ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೊಟ್ಟಿರೋದು ಈ ಮುಂಬರುವ ವರ್ಷಗಳಲ್ಲಿ ಎಲ್ಲ ಕೆಲಸ ಮಾಡೋಕ್ಕೆ ಒಂದು ದೊಡ್ಡ ಶಕ್ತಿ. ಸೊ ಅದೇ ರೀತಿ ನಿಮ್ಮ ಸೇವಾ ಮತ್ತು ಸಹಾಯ ಇರಲಿ ಅಂತ ಪ್ರಾರ್ಥಿಸುತ್ತಾ, ನಿಮ್ಮೆಲ್ಲರಿಗೂ ಗೊತ್ತಿದೆ ಮೈಸೂರು ಅರಸರ ಕೊಡುಗೆ ಬಗ್ಗೆ, ಅಂದಿನ ಕಾಲದಲ್ಲಿ ನಡೆದಿರುವ ಎಲ್ಲ ಕೆಲಸ, ಅನೇಕ ಒಂದು ಉದ್ಯೋಗ ಸೃಷ್ಟಿಕಾರರು ಆಗಬೇಕು ಅಂತ ಆ ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Not just job seekers, job creators ಅಂತ ಒಳ್ಳೆ ದೃಷ್ಟಿಯಿಂದ ಅವರು ಕೆಲಸ ಮಾಡ್ತಾ ಇರೋದು ಅದು ನಿಜವಾಗ್ಲೂ ಭಾಳ ಶ್ಲಾಘನೀಯ. ಅದು ನಾವೆಲ್ಲರೂ ಅದಕ್ಕೆ ಒಂದು ಒತ್ತನ್ನು ಕೊಡಬೇಕಾಗಿರೋದು ನಮ್ಮ ಕರ್ತವ್ಯ. ನಿಮಗೆಲ್ಲ ಗೊತ್ತಿದೆ, ಅನೇಕ ಸ್ಕೀಮ್ಗಳಿದ್ದಾವೆ. ಆದರೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಈ ಏಕಲವ್ಯ ಯೋಜನಾ ಅನೇಕ ಶಾಲೆಗಳೇ, ಅಂದರೆ 350ಕ್ಕಿಂತ ಹೆಚ್ಚು ಶಾಲೆಗಳಲ್ಲಿ ಎಲ್ಲಿ ST ಮತ್ತು ಹಿಂದುಳಿದ ವರ್ಗದಲ್ಲಿ ಅವರ ಪಾತ್ರ ಇದೆಯೋ ಅದರ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸುಮಾರು 7,300 ಕ್ರೋರ್ಸ್ ಅಷ್ಟು ಅದಕ್ಕೆ ಒಂದು ಕೊಟ್ಟಿದ್ದಾರೆ. ಅದು ಒಂದೇ ಅಲ್ಲ, ಯಾವ ಕೆಲಸದಲ್ಲಿ ST, SC ಮತ್ತು ಹಿಂದುಳಿದ ವರ್ಗದ ಒಂದು ಬಹುಸಂಖ್ಯಾತರಿರ್ತಾರೆ ಆ ಗ್ರಾಮದಲ್ಲಿ, ಅದಕ್ಕೇ ಆ ಗ್ರಾಮಗಳಿಗೆ ಸುಮಾರು 36,000 ಅಷ್ಟು ಗ್ರಾಮದ ಅಭಿವೃದ್ಧಿಗಾಗಿ ಅದು ಒಂದು ಪ್ರಯಾರಿಟಿಯಾಗಿ ತಗೊಂಡು ಆ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯ ಒಂದು ಅಭಿವೃದ್ಧಿ ನಡೀತಾ ಇದೆ. ಮತ್ತು ನಿಮಗೆ ಕೂಡ ಆ ಒಂದು ಉದ್ಯೋಗ ಸೃಷ್ಟಿಕಾರರಾಗೋದಕ್ಕೆ ಅನೇಕ ಸಾಲವನ್ನು ಈ ಮುದ್ರಾ ಯೋಜನಾ ಅದರಲ್ಲಿ 50% ಅಷ್ಟು ಇದು ನಮ್ಮ ಹಿಂದುಳಿದ ವರ್ಗದನೇ ಅದು ಫಲಾನುಭವಿ ಆಗಿದ್ದಾರೆ. ಸೊ ಇದೇ ರೀತಿ ಅನೇಕ ಒಂದು ಅಭಿವೃದ್ಧಿ ಕೆಲಸ ಈ ಕೇಂದ್ರ ಸರ್ಕಾರದಲ್ಲಿ ಬರ್ತಾ ಇದೆ. ಅದೇ ನಮ್ಮ ಮೈಸೂರು ಅರಸರ ಪ್ರತಿಧ್ವನಿ. ಕಾರಣ ಅಂದರೆ ಅಂದಿನ ಕಾಲದಲ್ಲಿ ಇಡೀ ಮೈಸೂರಿಗೆ ಒಂದು ಸುವರ್ಣಯುಗ ಕಾಣಿತು. ಇವಾಗ ನಮ್ಮ ಇಡೀ ಭಾರತಕ್ಕೆ ನಾವು ಸುವರ್ಣಯುಗವನ್ನು ಸೃಷ್ಟಿಸುವುದಕ್ಕಾಗಿ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದೇ ನಮ್ಮ ವಿಕಸಿತ ಭಾರತ 2047. ಇವತ್ತಲ್ಲ, ನಾಳೆ ಅಲ್ಲ, ಸುಮಾರು 23 ವರ್ಷ ನಂತರ ಈ ಒಂದು ಪಶ್ಚಿಮ ದೇಶಗಳಲ್ಲಿ ಯಾವ ರೀತಿ ಒಂದು ಆರ್ಥಿಕ ಅಭಿವೃದ್ಧಿ ಆಗಿದೆ, ಆ ಅಷ್ಟ ಮಟ್ಟಕ್ಕೆ ನಾವು ಬೆಳೆದಿರಬೇಕು ಅಂತ ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನಮಂತ್ರಿಯವರು. ಈ ಎಲ್ಲ ಕೆಲಸ ಭಾಳ ಶ್ಲಾಘನೀಯ. ಅದು ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯವಾದದ್ದು. ನಾನು ಹೇಳಿದ್ದೀನಿ ಹಲವಾರು ಸತಿ, ನಾವು ಮೈಸೂರು ಅರಸರಾಗಿ ಆ ಮೂಲ ತತ್ವಗಳನ್ನು ರಕ್ಷಣೆ ಮಾಡಿ ಮುಂದೆ ಅದೇ ರೀತಿ ಕೆಲಸ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಅದೇ ಥರ ನಾವು ಯಾವಾಗಲೂ ನಿಮ್ಮೊಂದಿಗೆ ಇರ್ತೀವಿ. ನನ್ನ ಕಚೇರಿ ನಿಮ್ಮ ಕಚೇರಿ ಅಂತಾನೆ ಅಂದ್ಕೊಂಡು ಅದು ಕಾರ್ಯಕರ್ತರ ಕಚೇರಿನೇ ಆಗಿ ನಿಮ್ಮೆಲ್ಲರ ಸಲಹೆ, ಸೇವಾ ಮತ್ತು ಸಹಕಾರ ಅಲ್ಲಿಂದಾನೇ ನಿಮ್ಮ ಆಕಾಂಕ್ಷೆಯನ್ನು ಪೂರೈಸಲಿ ಮತ್ತು ನಿಮ್ಮ ಮೂಲಕ ಎಲ್ಲ ಕೆಲಸವನ್ನು ಯಶಸ್ವಿಯಾಗಲಿ ಅಂತ ನನ್ನ ಉದ್ದೇಶ. ಅದೇ ರೀತಿ ನಾವೆಲ್ಲರೂ ಕೆಲಸ ಮಾಡೋಣ, ಕೈ ಜೋಡಿಸಿ ಕೆಲಸ ಮಾಡೋಣ ಮತ್ತು ಈ ವಿಕಸಿತ ಭಾರತಕ್ಕೆ ನಾವೆಲ್ಲರೂ ಈ ಒಂದು ಸೃಷ್ಟಿಸಲಿ, ನಮ್ಮ ಮುಂಬರೋ ಪೀಳಿಗೆಗೆ ಈ ಒಂದು ಒಳ್ಳೆ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹೇಳ್ತಾ ನಾನು ಹೇಳಿದ್ದೀನಿ, ಮೈಸೂರು ಭಾಗದಲ್ಲಿ ನಮ್ಮ ಜನಾಂಗ ಹಳೆ ಹಲವ ಆ ಪ್ರಾಚೀನ ಕಾಲದಿಂದಲೂ ನಮ್ಮ ತಾಯಿ ಚಾಮುಂಡೇಶ್ವರಿ ಮಹಾರಾಜರ ಜೊತೆ ಒಂದು ತೇರು ಎಳೀತಾ ಬಂದಿದ್ದೀವಿ. ಇವತ್ತು ಕಾಲ ಬಂದಿದೆ, ನಾವು ನಿಮ್ಮ ಪ್ರತಿನಿಧಿಯಾಗಿ ಆ ತಾಯಿ ಭಾರತ್ ಮಾತೆಯ ತೇರವನ್ನು ಎಳೆಯುವ ಕಾಲ ಬಂದಿದೆ. ಸೊ ಅದೇ ರೀತಿ ನಾವೆಲ್ಲರೂ ಕೈ ಜೋಡಿಸಿ ಆ ತೇರನ್ನು ಎಳೆಯೋಣ. ನಮ್ಮ ಮುಂಬರುವ ಪೀಳಿಗೆಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಸಿ ಆ ಒಂದು ಕೆಲಸ ಮಾಡಿಕೊಡುವಂಥದ್ದು ಪ್ರಯತ್ನದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಇಷ್ಟು ಹೇಳ್ತಾ ನಮ್ಮ ಮುಂದಿನ ಕಾರ್ಯಕ್ರಮಗಳಿದೆ. ಸೊ ಆದಷ್ಟು ವೇಗವಾಗಿ ಇದನ್ನು ನಾವು ಪೂರೈಸಬೇಕಾಗಿದೆ ನಮ್ಮ ಭಾಷಣ. ಅದಕ್ಕಾಗಿ ನನ್ನ ಎರಡು ಮಾತು ಇಲ್ಲಿಗೆ ನಾನು ಮುಗಿಸ್ತೇನೆ. ತಾಯಿ ಚಾಮುಂಡೇಶ್ವರಿ ನೀವೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.